Hi hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ ಬಂದು mother's day ದಿನ ಮಾಡಿರುವಂಥ ವಿಡಿಯೋ ಅಥವಾ ವ್ಲಾಗ್ ಆಗಿರುತ್ತೆ. ಸೊ ವ್ಲಾಗ್ ಸ್ಟಾರ್ಟಿಂಗಲ್ಲಿ ನಾನು ಎರಡು ತೋತಾಪುರಿ ಕಾಯಿ, ಅಂದರೆ ಗಿಣಿ ಮಾವಿನಕಾಯಿ ಅಂತಾರೆ, ತೋತಾಪುರಿ ಕಾಯಿ ಅಂತಾರೆ. ಸೊ ಅದು ಇತ್ತು ಮನೆಯಲ್ಲಿ. ಸೊ ಯೂಶ್ವಲಿ ನಾನು ಅದನ್ನು ಮಾವಿನಕಾಯಿ ಚಿತ್ರಾನ್ನ ಮಾಡ್ತೀನಿ, ಇಲ್ಲಾಂದರೆ ನನಗೆ ಫೇವ್ರೆಟ್ ಬಂದು ಮಾವಿನಕಾಯಿ ಉಪ್ಪಿನಕಾಯಿ, ಅದನ್ನು ಮಾಡಿಟ್ಕೋತೀನಿ. ಸೊ ಈಗ ಆಲ್ರೆಡಿ ಒಂದು ಸರಿ ಮಾಡಿದ್ದೆ, ಬಟ್ ಅದು ಖಾಲಿಯಾಗಿದ್ದರಿಂದ ಮತ್ತೆ ಒಂದು ಸರಿ ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋಣ ಅಂತ ಹೇಳಿ ಅದನ್ನು ಕಟ್ ಮಾಡಿ ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಎರಡು ಮಾವಿನಕಾಯಿ ಆಗಿರೋದ್ರಿಂದ 2 ಹಿಡಿಯಷ್ಟು ಉಪ್ಪನ್ನ ಹಾಕಿ ಒಂದಿನ ಪೂರ್ತಿ ಅದನ್ನು ಉಪ್ಪಲ್ಲಿ ನೆನೆಯೋದಕ್ಕೆ ಬಿಡ್ತೀನಿ. ಆ್ಯಂಡ್ ಅದಾದಮೇಲೆ ಅದಕ್ಕೆ ಮಸಾಲ ಪ್ರಿಪೇರ್ ಮಾಡ್ತೀನಿ. ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಮಸಾಲ ಪ್ರಿಪೇರ್ ಮಾಡಿರೋಂಥದ್ದು. ಸೊ ತುಂಬ ಸಿಂಪಲ್ ಬಟ್ ಟ್ರೆಡಿಷ್ನಲ್ ಮಾವಿನಕಾಯಿ ಉಪ್ಪಿನಕಾಯಿ ನಾನು ಮಾಡ್ತೀನಿ. ಎವ್ರಿ ಇಯರ್ ಮಾಡ್ಕೋತೀನಿ. ಇದನ್ನು ಒಂದು ಜಾಡಿನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಅಪ್ ಟು 6 to 8 ಮಂತ್ಸ್ವರೆಗೂ ಬರುತ್ತೆ, ಒಂದು ವರ್ಷದವರೆಗೂ ಬರುತ್ತೆ. ಬಟ್ ನನಗೆ ಅಷ್ಟು ಸಾಕಾಗತ್ತೆ. ಸೊ ಇದನ್ನು ಮಾಡಿದೆ. ನೆಕ್ಸ್ಟು ನಮ್ಮ ಅತ್ತೆಗೆ mother's day ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ಕೇಕ್ ಎಲ್ಲ ತರಿಸಿ ಕಟ್ ಮಾಡಿದ್ವಿ. ಈ ಸರಿ ಸ್ವಲ್ಪ ಡಿಫ್ರೆಂಟಾಗಿ ಡ್ರೀಮ್ ಕೇಕ್ ಹಾಗೆಯೇ ಪಾಟ್ ಕೇಕ್ ಎರಡು ತರಿಸಿದ್ವಿ. ಎರಡೂ ತುಂಬಾ ಚೆನ್ನಾಗಿತ್ತು, from Lara's Cakes and Bakes.
ಅದೇ ತರ ಇವರು ಸ್ಟ್ರೇಟ್ ಹೊಡೆಯೋದ್ರಿಂದ ಏನಕ್ಕೆ ಇವ್ರಿಗೆ ಎಷ್ಟು ಎಫೆಕ್ಟಿವ್ ಅಂದ್ರೆ, ಬ್ಯಾಕ್ ಫುಟ್ ಅಲ್ಲಿ ಚೆನ್ನಾಗಿ ಆಡ್ತಾರೆ, ಬ್ಯಾಕ್ ಫುಟ್ ಅಲ್ಲಿ ಸಿಂಗಲ್ಸ್ ಎಲ್ಲ ತಗೊಳ್ತಾರೆ.
ನಮ್ಮ ಅತ್ತೆಗೆ ಫ್ರೆಂಡ್ಸ್ mother's day ಪ್ರಯುಕ್ತ ನಮ್ಮ ಅತ್ತೆಗೆ ರೋಸ್ ಗಿಡ ಇಷ್ಟ ಅಂತ ಪಾಟ್ ಕೊಡ್ತಾ ಇದ್ದೀನಿ.
ಇವನ್ ಬ್ಯಾಕ್ ಫುಟ್ ಅಲ್ಲೂ ಕೂಡ ಬೌಂಡ್ರಿ ಹೊಡೆಯುವಂತ ಎಬಿಲಿಟಿ
Happy Mother's Day ಅಮ್ಮ.
Thank you.
ಇದೆ. ಅದಕ್ಕೋಸ್ಕರನೇ ಸ್ಪಿನ್ನರ್ಸ್ ಒಂಥರ ನೈಟ್ ಮೇರ್ ಇವರು.
ತಿನ್ನಿಮ್ಮ.
ಏನ
ಮಣ್ಣು
ಮಣ್ಣು ತಿನ್ಬೇಕಂತೆ ನೋಡ್ರಿ ಹೇಳ್ತಾ ಇದ್ದಾರೆ. ಏನು ಅದು?
ಮಣ್ಣು
ಏನು ಕೇಕೇನ?
ಅಮ್ಮ ನಿಜ ಪಾಟ್ ಅನ್ಕೊಂಡ್ಬಿಟ್ಟವ್ರೆ.
ಮಣ್ಣು ಅನ್ಕೊಂಡಿದ್ದೀನಿ.
ಕೇಕ್ ಅದು.
ಕೇಕಮ್ಮ ಮಣ್ಣಲ್ಲ ಕೊಡ ಸುಬ್ಬ.
ನನ್ನ ಮಗಂಗೆ ಹೇಳ್ಬೇಡ ಅಂತ ಹೇಳಿ ಕಳಿಸ್ದೆ.
ಹೇಳಲಿಲ್ಲ ಅವನು, ಮಣ್ಣು ತಿನ್ಬೇಕಷ್ಟೇ ಅಂದ. ನಾನೇನು ಮಣ್ಣು ತಿಂತಾರೆ ಅನ್ಕೊಂಡೆ.
ಇದೇ ಮಾಡೋದು ಸ್ಪಿನ್ನರ್ಸ್ಗೆ. ಮುಂದೆ ಹಾಕಿ ದಿನ ಹೊಡೆದಾಗ ಏನ್ ಮಾಡ್ತಾರೆ,
ನಮ್ಮ ನಮ್ಮ ಹೆಂಡ್ತಿ.
ನಾವು ಬತ್ತಾ
ಶಾರ್ಟ್ ಸೈಡ್ ಇರ್ತಾರೆ, ಅದಕ್ಕೂ ರೆಡಿ ಇರ್ತಾರೆ ರಜತ್ ಪಾಟೀಲ್.
ಚೆನ್ನಾಗೇನೆ. ನಂಗೆ ಟೇಸ್ಟ್ ಮಾಡಿಲ್ಲ.
ಇವ್ರು ಯಾವಾಗ ಬಂದ್ರು?
ಇವಾಗ ಬಂದಿರೋದು.
ಹೀಗೆ
ಈಗ ಜಸ್ಟ್.
ಏ
ಒಳಗಡೆ ಇನ್ನೂ ಚೆನ್ನಾಗಿದೆ.
ಹಾಂ,
ತಿನ್ಸು ಅಮ್ಮಂಗೆ.
ಸಾಕು.
ತಿನ್ನು.
ಓಹೋ, ನೋಡಿ, ಓ ಖುಷಿ.
ಓ
ಅಯ್ಯೋ,
ಅಯ್ಯೋ ಅಯ್ಯೋ ಬಾ.
ನಮ್ಮ ಮಗ ಉಂಡೆ ಉಂಡೆ ಹೋಯ್ತದೆ. ಯಾಕೋ ಯಾಕಪ್ಪ?
ತಿಂದೆ, ಅವ್ರು ಕೊಟ್ರು ಅವರು ನನಗೆ.
ಇಷ್ಟೇ.
ಹ್ಮ್.
ಏನ್ ಚುಚ್ಚುತ್ತೆ?
ಸುಸು ಮಾಡ್ಬಿಟ್ಟವನೆ, ಚುಚ್ಚುತ್ತೆ ಚುಚ್ಚುತ್ತೆ ಅಂತ ಅವಳು.
mother's day, ತಾಯಂದಿರ ದಿನಾಚರಣೆ.
ತಾಯಂದಿರ ದಿನಾಚರಣೆ.
ಈ ಕಡೆ ಬಾ. ಹ್ಯಾಪಿ mother's day ಅಮ್ಮ ಹೇಳು.
Happy Mother's Day.
So S, ನೋಡಿದ್ರಲ್ಲ, ಸಿಂಪಲಾಗಿ ನಾವು ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಯೂಶಲಿ ನಾವು ಐಸ್ ಕೇಕ್ ಆ ಥರ ಎಲ್ಲ ತರ್ತಾಯಿದ್ವಿ. ಬಟ್ ಈ ಸರಿ ಸ್ವಲ್ಪ ಡಿಫ್ರೆಂಟಾಗಿ ನಮಗೆ ಕೇಕ್ ಆಪ್ಷನ್ಸ್ಗಳು ಲಾರಾಸ್ ಕೇಕ್ಸ್ ಆ್ಯಂಡ್ ಬೇಕ್ಸಲ್ಲಿ ಸಿಕ್ಕಿರೋದ್ರಿಂದ ಡ್ರೀಮ್ ಕೇಕ್ ಆರ್ಡರ್ ಮಾಡಿದ್ವಿ. ಆ ಡ್ರೀಮ್ ಕೇಕಲ್ಲಿ ಮ್ಯಾಂಗೋ ಫ್ಲೇವರ್ ಮಾಡಿಕೊಟ್ಟಿದ್ರು ಲತಾ ಮ್ಯಾಮ್ ಅವರು. ತುಂಬ ಚೆನ್ನಾಗಿತ್ತು, ನಮ್ಗೆ ತುಂಬ ಇಷ್ಟ ಆಯಿತು ಪರ್ಸ್ನಲಿ. ಹಾಗೆ ಪಾಟ್ ಕೇಕು ಅಷ್ಟೇ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು, ಡಿಫ್ರೆಂಟಾಗಿತ್ತು. ನಮ್ಮ ಮನೇಲಿ ಎಲ್ಲರೂ ಸರ್ಪ್ರೈಸ್ ಆದರು.
mother's day ಮತ್ತೆ ಈಗ ಸೀರೆ ಉಟ್ಕೊಳ್ಳಿವಲ್ಲ ಮದರು.
ಮದರ್ ನೈಟಿ ಮದರ್ ಇದು.
ಏನು ತಿನ್ನಲ್ಲ ನೋಡಿ.
ಏನ್ ರಶ್ ಇಲ್ಲ ಅಲ್ವಾ?
ರಶ್ ಇತ್ತು ಇವತ್ತು.
ಹಾ.
Full rush. 210.
ಇದು ಕೇಕ್ ನಾನು ಆರ್ಡರ್ ಮಾಡಿದ್ದೆ ಹಿಂದಿನ ದಿನವೇ ಮಾಡಿದ್ದೆ. ಬಟ್ ಆ ಮನೇಲಿ ಯಾರಿಗೂ ಹೇಳಿರಲಿಲ್ಲ ನಾನು ಸೆಲೆಬ್ರೇಟ್ ಮಾಡೋಣ ಅಂತ, ಸರ್ಪ್ರೈಸಾಗಿರಲಿ. ಮತ್ತು ನಮ್ಮಮ್ಮಗೂ ನಾನು mother's day ಸೆಲೆಬ್ರೇಟ್ ಮಾಡಬೇಕಂತ ಅಂದ್ಕೊಂಡಿದ್ದೆ. ಬಟ್ ನೆಕ್ಸ್ಟ್ ಡೇ ನಾವು ಊರಿಗೆ ಹೋಗಬೇಕಾಗಿದ್ದರಿಂದ ನಮ್ಮ ಅತ್ತೆಗೆ ಫಸ್ಟ್ ಮಾಡಿ ಆಮೇಲೆ ನಮ್ಮಮ್ಮಂಗೆ ಮಾಡಿರೋದು. ಸೊ ಅದು ಕೂಡ ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಬರುತ್ತೆ, ನೀವು ನೋಡ್ಬೋದು. ಸೊ ನಾವು ಈ ಸಾರಿ ಮೇಲ್ಗಡೆನೇ ಕೇಕ್ ಕಟ್ ಮಾಡಿದ್ವಿ. ಯೂಶ್ವಲಿ ನಾವು ಎಲ್ಲ ಸೆಲೆಬ್ರೇಷನ್ಸ್ನು ಮೇಲೆ ಮಾಡ್ತೀವಿ, ಯಾವಾಗಾದರೂ ಒಂದೊಂದು ಸರಿ ಕೆಳಗಡೆ ಇರ್ತೀವಿ ಅಷ್ಟೇ. ಮತ್ತು ನಮ್ಮ ಅಪ್ಪಾಜಿನೂ ಬಂದಿದ್ದರು ಊರಿಂದ, ಅವ್ರು ಬಂದು ಆಲ್ಮೋಸ್ಟ್ 2-3 ಡೇಸ್ ಆಗಿತ್ತು. ಸೊ ಅವರು ಇದ್ರಲ್ಲ, ಅದು ಅವ್ರಿಗೆ ಅಂತ ಸ್ಪೆಷಲಾಗಿ ಅಡುಗೆಗಳು ಪ್ರಿಪೇರ್ ಮಾಡ್ತಾಯಿದ್ದೆ. ಮಟನ್ ಹಾಗೆ ಚಿಕನ್ ಇದೆಲ್ಲ. ಮಟನ್ ಸಾಂಬಾರು ರೆಸಿಪಿ ನಾನು ಎಷ್ಟು ಜನ ಶೇರ್ ಮಾಡ್ತೀನಿ. ಚಿಕನ್ ತಂದೂರ್ ರೆಸಿಪಿನ ಈ ವ್ಲಾಗಲ್ಲಿ ಏನೋ ಶೇರ್ ಮಾಡಿದ್ದೀನಿ, ಚೆಕ್ ಮಾಡ್ಬೋದು. ಹಾಗೆ ಅತ್ತೆ ಅಲ್ವಾ mother's day ಅಂದರೆ ನಾನೇ ಸೆಲೆಬ್ರೇಟ್ ಮಾಡಿದ್ದು, ಅದಕ್ಕೆ ಹೇಳ್ತಾ ಇದ್ದೀನಿ. ಏನಂದರೆ ನನಗೆ ಸೆಕೆಂಡ್ ಪ್ರೆಗ್ನೆನ್ಸಿ ಮಿಸ್ಕ್ಯಾರೇಜ್ ಆಯಿತು, ನಿಮ್ಗೆ ಗೊತ್ತಿರ್ಬೋದು. ಸೊ ಅದಾದಮೇಲೆ ಮತ್ತು ಇವಾಗ ಥರ್ಡ್ ಪ್ರೆಗ್ನೆನ್ಸಿನಲ್ಲಿ ನಾನು ಕಂಪ್ಲೀಟ್ ಬೆಡ್ ರೆಸ್ಟಲ್ಲಿ ಇರಬೇಕಾಗಿತ್ತು. ಆವಾಗಲೂ ಅಷ್ಟೇ ನಮ್ಮ ಅತ್ತೆ ನಮ್ಮ ಅಮ್ಮಗಿಂತ ಜಾಸ್ತಿನೇ ನಂಗೆ ನೋಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಸೆಕೆಂಡ್ ಪ್ರೆಗ್ನೆನ್ಸಿಲಿ ಮಿಸ್ಕ್ಯಾರೇಜ್ ಆದಾಗ ಅಂತೂ ನನಗೆ ಅಡ್ಮಿಟ್ ಮಾಡಿದಾಗ ನಮ್ಮ ಅತ್ತೆ ಅಂತೂ ತುಂಬ, ಅಂದರೆ ಈಗ ಏನೆಲ್ಲ ಪರ್ಸ್ನಲ್ಲಾಗಿ ಮಾಡ್ಬೋದು ಅದನ್ನೆಲ್ಲ ಮಾಡಿದ್ದಾರೆ. ಸೊ ನಮ್ಮಮ್ಮ ಹೆಂಗೋ ನಮ್ಮ ಅತ್ತೆನೂ ಹಂಗೇನೆ. ಸೊ ಅವ್ರನ್ನ ನಮ್ಮಮ್ಮನ ಹೆಂಗೆ ನೋಡ್ಕೋತೀನಿ ಅದಕ್ಕಿಂತ ಜಾಸ್ತಿನೇ ನೋಡ್ಕೋತಾ ಇದ್ದೀನಿ ಅಂತಲೇ ಹೇಳ್ಬೋದು. ಸೊ ಅಷ್ಟೇ ಇಷ್ಟಪಡ್ತೀನಿ ಕೂಡ ನಾನು ನಮ್ಮ ಅತ್ತೆನ. ನಮ್ಮ ಅತ್ತೆ ನಾನು ನಮ್ಮ ಅತ್ತೆನ ಬೈಬೋದು ಅಥವಾ ನಮ್ಮ ಅತ್ತೆ ನನ್ನನ್ನು ಬೈಬೋದು. ಬಟ್ ಮೋರ್ ಓವರ್ ಅತ್ತೆ ಸೊಸೆ ಅನ್ನೋದಕ್ಕಿಂತ ಅಮ್ಮ ಮಗಳು ಥರ ಇದ್ದೀವಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ನನಗೂ ಅಷ್ಟೇ ಇಷ್ಟ ಆಗತ್ತೆ, ಅಷ್ಟೇ ಬಾಂಡಿಂಗ್ ಇದೆ ನಮ್ಮಿಬ್ಬರು ಮಧ್ಯೆ ಅಂತಲೇ ಹೇಳ್ಬೋದು. ಸೊ ಅದನ್ನು ಹೇಳಬೇಕು ಅಂತ ಅನಿಸ್ತು. Once again happy mother's day ಅಮ್ಮ ಅಂತ ಈ ವ್ಲಾಗ್ ಮೂಲಕ ಹೇಳ್ತೀನಿ. ಸೊ ಆವತ್ತಿನ ದಿನ ಚೆನ್ನಾಗಿತ್ತು. ಬಟ್ ನನಗೆ ಅಡುಗೆ ಮಾಡೋದ್ರಲ್ಲೇ ಟೈಮ್ ಹೋಗಿದ್ದರಿಂದ ಜಾಸ್ತಿನೂ ರೆಡಿ ಮಾಡ್ಕೊಂಡು ಮಾಡೋಕ್ಕಾಗಿಲ್ಲ. ಯಾಕಂದರೆ ಆವತ್ತಿನ ದಿನ ನಾನು ಶಾಪ್ಗೂ ಹೋಗಿರಲಿಲ್ಲ. ಅಂದರೆ ಅಪ್ಪ ಬಂದಿದ್ರಲ್ಲ, ಅಪ್ಪಂಗೆ ಚೆನ್ನಾಗಿ ಅಡುಗೆ ಮಾಡಬೇಕು ಅಂತ ಹೇಳಿ ಮನೆಯಲ್ಲೇ ಉಳ್ಕೊಂಡಿದ್ದೆ. ಸೊ ಇಲ್ಲಿ ಹೊಸದಾಗಿ ಓವನ್ ತಂದಿದ್ದರಿಂದ ಅದರಲ್ಲಿ ತಂದೂರು ಮಾಡಬೇಕು ಅಂತ ಹೇಳಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಮ್ಯಾರಿನೇಷನ್ ಪ್ರೊಸೀಜರ್ ಮಾತ್ರ ರೆಕಾರ್ಡ್ ಮಾಡಿದ್ದೀನಿ. ಒಂದು 1/4 ಲೀಟ್ರಷ್ಟು ಮೊಸರು, ಅರಿಶಿನ, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ತಂದೂರಿ, ಚಿಕನ್ ತಂದೂರಿ ಮಸಾಲ ಎವರೆಸ್ಟ್ ಬ್ರ್ಯಾಂಡ್ದು ಕೂಡ ಯೂಸ್ ಮಾಡಿದ್ದೀನಿ. ತುಂಬ ಚೆನ್ನಾಗಾಗಿತ್ತು. ಪ್ರೊಸೀಜರ್ ಸಿಂಪಲ್ ಆಗಿತ್ತು, ಬಟ್ ಟೇಸ್ಟ್ ತುಂಬ ಚೆನ್ನಾಗಾಗಿತ್ತು. ಒಂದು ಅರ್ಧ ಮುಕ್ಕಾಲು ಗಂಟೆ ಮ್ಯಾರಿನೇಟ್ ಮಾಡಿ ಇಟ್ಬಿಟ್ರೆ ತುಂಬ ಚೆನ್ನಾಗಾಗೋಗುತ್ತೆ. ಸೊ ನೀವು ಈ ತಂದೂರಿ ಬೇಸ್ ಏನಿದೆ ಅಥವಾ ಮಸಾಲ ಏನಿದೆ ಅದನ್ನು ಪನ್ನೀರ್ ಮಶ್ರೂಮ್ಗೂ ಕೂಡ ಮಾಡ್ಕೋಬೋದು, ಇನ್ ಕೇಸ್ ವೆಜಿಟೇರಿಯನ್ಸ್ ಆಗಿದ್ದರೆ. ಸೊ ಇಲ್ಲಿ ನಾನು ಒಂದು 2ರಿಂದ 3 ಟೇಬಲ್ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಒಂದು ಮುಕ್ಕಾಲು ಭಾಗದಷ್ಟು ನಿಂಬೆಹಣ್ಣಿನ ರಸ, ಆಲ್ಮೋಸ್ಟ್ ಒಂದೇ ಹಾಕ್ಕೊಂಡಿದ್ದೀನಿ ಅಂತ ಹೇಳ್ಬೋದು. ಸೊ ಮುಕ್ಕಾಲು ಭಾಗ ಫ್ರಿಜ್ಜಲ್ಲಿ ಇಟ್ಟಿರ್ತೀವಲ್ಲ ಕಟ್ ಮಾಡಿ ಅದನ್ನು ಹಾಕಿದ್ದೀನಿ. ಆ್ಯಂಡ್ ಅದಾದಮೇಲೆ ಇನ್ನೊಂದು ಸ್ವಲ್ಪ ನಿಂಬೆಹಣ್ಣನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ಸ್ವಲ್ಪ ಕಸೂರಿ ಮೇಥಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಮಸಾಲ ರೆಡಿ ಆಗುತ್ತೆ. ಸೊ ನಿಮಗೆ ಫುಡ್ ಕಲರ್ ಬೇಕು, ಸ್ವಲ್ಪ ರೆಡ್ ಕಲರ್ ಇಷ್ಟ ಆಗುತ್ತೆ ಅಂದರೆ ಫುಡ್ ಕಲರ್ಸ್ ಕೂಡ ಯೂಸ್ ಮಾಡ್ಬೋದು. ಬಟ್ ಇವಾಗ ಗೋಬಿಗೇ ಫುಡ್ ಕಲರ್ ರಿಸ್ಟ್ರಿಕ್ಟ್ ಮಾಡಿದಾರಲ್ಲ, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸೊ ಅದಕ್ಕೆ ನಾನು ಯಾವುದೇ ರೀತಿ ಫುಡ್ ಕಲರ್ ಹಾಕಿಲ್ಲ, ಅದನ್ನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇದ್ರ ಜೊತೆಗೆ ಒಂದು 2 ಟೇಬಲ್ ಚಮಚದಷ್ಟು ಎಣ್ಣೆ ಕೂಡ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಮತ್ತು ನಾನು ಇದಕ್ಕೆ ಕಬಾಬ್ ಮಸಾಲ ಹಾಕೋಣ ಅಂದ್ಕೊಂಡೆ, ಬಟ್ ಕಬಾಬ್ ಮಸಾಲ ಬೇಡ ಅಂತ ಅಂದರು. ಸೊ ಅದಕ್ಕೆ ನಾನು ಜಸ್ಟು ಈ ನಾರ್ಮಲ್ ಆರ್ಟಿಫಿಷಿಯಲ್ ಏನು ಯೂಸ್ ಮಾಡಿದೆ, ನ್ಯಾಚುರಲ್ ಆಗಿರೋದನ್ನು ಹಾಕ್ಕೊಂಡಿದ್ದೀನಿ. ಸೊ ನಮ್ಮ ಮನೆಯವರು ಚಿಕನ್ನ ಚೆನ್ನಾಗಿ ಸ್ಲೈಟಾಗಿ ಎಡ್ಜಸ್ ಎಲ್ಲ ಕಟ್ ಮಾಡಿಕೊಟ್ಟಿದ್ರು. ಯೂಶ್ವಲಿ ನಂಗೆ ಇದೆಲ್ಲ ಮಾಡೋಕ್ಕೆ ಬಿಡಲ್ಲ, ಈ ಚಿಕನ್ ಮಟನ್ ಎಲ್ಲ ಕಟ್ ಮಾಡಿಕೊಡೋದು, ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಡೋದೆಲ್ಲ ಪಾಪ ನಮ್ಮ ಮನೆಯವರೇ ಮಾಡಿಕೊಡ್ತಾರೆ. ಸೊ ಮಾಡಿಕೊಟ್ಟಿದ್ರು. ಅದಕ್ಕೆ ನಾನಿವಾಗ ಮಸಾಲ ಪ್ರಿಪೇರ್ ಮಾಡಿ ನೀಟಾಗಿ ಅಪ್ಲೈ ಮಾಡ್ತಾಯಿದ್ದೀನಿ. ಇದನ್ನು ಒಂದು minimum to 30 to 40 minutes marinate ಮಾಡಿ, ಆಮೇಲೆ ಪ್ರೀ ಹೀಟ್ ಮಾಡಿ ಅವನ್ನು ಅದರೊಳಗಡೆ ಇಟ್ಟು ಅದನ್ನು ಒಂದು 30 to 45 minutes ನಾವು ಇದನ್ನು ತಂದೂರು ಮಾಡಿದ್ದೀವಿ. ತುಂಬಾ ಚೆನ್ನಾಗಾಗಿತ್ತು. ಇದ್ರದ್ದು ಔಟ್ಪುಟ್ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಯಾಕಂದರೆ ವ್ಲಾಗಲ್ಲಿ ನಾನು ಎಡಿಟ್ ಮಾಡಿಲ್ಲ. ಸೊ ಅದಕ್ಕಾಗಿ ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಜಸ್ಟ್ ಮ್ಯಾರಿನೇಷನ್ ಪ್ರೊಸೀಜರ್ ಮಾತ್ರ ನಾನು ಇದರಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ನೀವು ಇದನ್ನು ಲೆಗ್ ಪೀಸಸ್ ಥರ ಕಟ್ ಮಾಡಿ ಚಿಕ್ಕ ಚಿಕ್ಕ ಪೀಸಸ್ಗೂ ಸೇಮ್ ಮಸಾಲೆ ಯೂಸ್ ಮಾಡ್ಬೋದು.
ಅಥವಾ ನೀವು ಮಶ್ರೂಮ್, ಪನ್ನೀರ್ ಇದೆಲ್ಲದಕ್ಕೂ ಇದೇ ತಂದೂರ್ ಮಸಾಲಾನ ಯೂಸ್ ಮಾಡ್ಬೋದು. ಸೊ ತುಂಬ ಚೆನ್ನಾಗಿತ್ತು ಟೇಸ್ಟ್ ವೈಸ್ ಅಂತ ಹೇಳ್ಬೋದು. ಇದು ಎಷ್ಟು ಮ್ಯಾರಿನೇಟ್ ಮಾಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ನೀವು ನೆಕ್ಸ್ಟ್ ಡೇ ಮಾಡಿದ್ದಿದ್ರೆ ನೈಟ್ ಟೈಮೇ ಮ್ಯಾರಿನೇಟ್ ಮಾಡಿ ಇಡ್ಬೋದು. ಸೊ ನಮ್ಮ ಪಪ್ಪಂಗೆ ಏನಂದರೆ ಇದೆಲ್ಲ ತುಂಬ ಇಷ್ಟ. ಯಶು ಥರನೇ ನಮ್ಮ ಪಪ್ಪನೂ ನಾನ್ ವೆಜ್ ತುಂಬ ಇಷ್ಟಪಡ್ತಾರೆ. ಎವ್ರಿ ಡೇ ನಾನ್ ವೆಜ್ ಇರಬೇಕು. ಸೊ ಅದಕ್ಕೆ ನಮ್ಮ ಅಪ್ಪಂಗೆ ಸ್ವಲ್ಪ ವೆರೈಟಿಯಾಗಿ ಮಾಡಿಕೊಡೋಣ ಅಂತ ಹೇಳಿ ಮಟನ್ ಸಾಂಬಾರು ಇದು ಎಲ್ಲ ಮಾಡಿದ್ದೆ. ಸೊ ಅದ್ರದ್ದು ರೆಸಿಪಿ ಕೂಡ ನಾನು ನಿಮ್ಮ ಜೊತೆ ನೆಕ್ಸ್ಟು ಯಶ್ ಚಾನಲಲ್ಲಿ ಶೇರ್ ಮಾಡ್ತೀನಿ. ಅದು ಕೂಡ ತುಂಬ ಚೆನ್ನಾಗಾಗಿತ್ತು. ನಮ್ಮ ಮಾವ ನಮ್ಮ ಅತ್ತೆ ಎಲ್ಲ ಇಲ್ಲೇ ಕುತ್ಕೊಂಡು ಊಟ ಮಾಡಿ ಖುಷಿಪಟ್ಟು ಹೊರಟ್ರು ಅಂತಲೇ ಹೇಳ್ಬೋದು. ನನಗೇನಂದರೆ ಅದೇ ನಾನು ಹಳೆ ವ್ಲಾಗಲ್ಲಿ ಹೇಳ್ದಂಗೆ ನನ್ನ ಲವ್ ಲ್ಯಾಂಗ್ವೇಜ್ ಬಂದು ಕುಕ್ಕಿಂಗ್, ವೆರೈಟೀಸ್ ಆಫ್ ಕುಕ್ಕಿಂಗ್ ಮಾಡಿ ಬಡ್ಸೋದಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಬಡ್ಸಿದ್ದನ್ನು ತೃಪ್ತಿಯಾಗಿ ತಿನ್ನಬೇಕು, ಅದು ನನಗೆ ತುಂಬ ಖುಷಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಇದು ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀನಿ. ಸೊ ಇದನ್ನು ಒಂದು 30 to 40 minutes marinate ಅಥವಾ 1 ಅವರ್ ಅಥವಾ ಓವರ್ ನೈಟ್ ಮ್ಯಾರಿನೇಟ್ ಮಾಡಿ ನೀವು ಓವನ್ನಲ್ಲಿ ಇಡ್ಬೋದು. ಸೊ ನಮ್ಮ ಮನೆಯವ್ರು ಇವಾಗ ಅದನ್ನು ಚುಚ್ಚಿ ಓವನ್ನಲ್ಲಿ ತಂದೂರು ಮಾಡ್ತಾರೆ ಅಷ್ಟೇ ಫ್ರೆಂಡ್ಸ್. ಈ ವ್ಲಾಗ್ ಕಂಟಿನ್ಯೂ ಆಗುತ್ತೆ, ನೋಡ್ತಾ.